ಏನದು? ಓ ಶಿವ ಶಿವ, ಏನು ಖುಷಿ ಖುಷಿ. ಹ್ಞೂ, ಸಾಕು ಬಿಡು, ಸಾಕು ಬಿಡು. ಹ್ಞೂ. Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೀನಿ, ಯಾಕೆ ಅಂತ ಗೊತ್ತಾಗಿರುತ್ತೆ ನಿಮಗೆ ತಮ್ಮನೇಲಿ ನೋಡಿದ್ರೇ. ಆದರೆ ವೀಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ನಾನು ಏನು ಅನ್ನೋದನ್ನು ರಿವೀಲ್ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದು ಬಂದ ತಕ್ಷಣ ಈಗ ಕಸ ಹೊಡಿತಾ ಇದ್ದೀನಿ. ಫಸ್ಟ್ ಎದ್ದ ತಕ್ಷಣ ಸಿಂಬು ಬಾಗಿಲು ಪರಪರ ಅಂತ ಕೆರಿತಾ ಇದ್ದ. ಹಾಗಾಗಿ ಅವನನ್ನು ಬಿಟ್ಕೊಂಡೆ. ಬಿಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಮುದ್ದು ಮಾಡಿ ಅವನನ್ನು ಹೊರಗೆ ಹಾಕಿ ಇವಾಗ ಕಸ ಹೊಡಿತಾ ಇದ್ದೀನಿ. Good morning. ನಮ್ಮ ಸಿಂಬಂದು ರಗಳೆ, ನಾನು ಹೊರಗೆ ಹಾಕಿದ್ನ, ಕಸ ಹೊಡಿತಾ ಇದ್ದಲ್ಲ, ಹೊರಗೆ ಹಾಕಿದ್ದೆ, ಬಾಗಿಲಿಗೆ ನೀರು ಹಾಕೋಣ ಅಂತ ಹೋಗಿ ಬಕೆಟ್ ತಂದೆ. ಅದಕ್ಕೆ ಈಗ ರಗಳೆ ನನ್ನ ಹತ್ರ. ಅವನಿಗೇನು ಗೊತ್ತಾ, ನಾವು ಅವ್ರ ಡ್ಯಾಡಿ ಎದ್ದಿದ್ದಾರೆ ಅಂದರೆ ಅವ್ರ ಡ್ಯಾಡಿ ಎದ್ದ ತಕ್ಷಣ ಅವನಿಗೆ ಏನಾದ್ರು ತಿನ್ನಕ್ಕೆ ಹಾಕಬೇಕು ಅಂತ. ನಮ್ಮನೆಯವರು ನಾನು ಆರು ಗಂಟೆ ಆಗದೆ ನಿಂಗೆ ಹಾಕಲ್ಲ ಅಂತ, ಯಾಕಂದರೆ ಇನ್ನೂ ನಾಲ್ಕೂವರೆ ಆಗಿತ್ತು ಅಷ್ಟೇ. ಆಮೇಲೆ ಅವ್ನು ಹಿಂಗೆ ರಗಳೆ ಮಾಡೋದು ನೋಡಿ ಅವ್ರಿಗೆ ನೀರು ಕುಡಿಯೋಕ್ಕೂ ಬಿಟ್ಟಿಲ್ಲ. ಅದಕ್ಕೆ ಒಂದಾರು ಬಿಸ್ಕೆಟ್ ಹಾಕಿ ಅಂತ ಹೇಳಿದೆ. ಮುಂಚೆ ಪೆಡಿಗ್ರಿಗೆ ಏನೂ ಗಲಾಟೆ ಮಾಡ್ತಿರ್ಲಿಲ್ಲ, ಅಂದರೆ ಸಣ್ಣಕ್ಕಿದ್ದಾಗ ತುಂಬ ಹಿಂಗೆ ಮಾಡೋನು ಪೆಡಿಗ್ರಿಗೆ, ಅವ್ರು ಹಿಂದಿಂದೆ ಹಿಂದಿಂದೆ ಓಡಾಡೋನು. ಇವಾಗ ಅದೆಲ್ಲ ಬಿಟ್ಟಿದ್ದ. ಇವಾಗ ಹಿಂಗೆ ಮತ್ತೀಗ ರಗಳೆ ಮಾಡೋಕ್ಕೆ ಶುರು ಮಾಡಿದ್ದಾನೆ, ಏನಾದರೂ ಹಾಕಿ ಅಂತ. ನಮ್ಮನೆಯವರು ಒಂದಿಷ್ಟು ಪಾರ್ಲೆಜಿ ಬಿಸ್ಕೆಟು, ಆಮೇಲೆ ಬನ್ನು ಇಂಥವೇ ಇಂಥವ ತಂದಿಟ್ಕೊಂಡಿದ್ದಾರೆ, ಅವನ್ನ ಹಾಕ್ತಾರೆ. ಅವ್ನಿಗೆ ಆಸೆ ಬಂದಾಗೆಲ್ಲ ಅವ್ರನ್ನ ಮುದ್ದು ಮಾಡಬೇಕು ಅಂದಾಗೆಲ್ಲ, ಈಗ ಆ ಶ್ರೇಯು ಬೇರೆ ಇಲ್ಲಲ್ಲ, ಅದಕ್ಕೆ ಇವನೇ ನಮ್ಮನೆಗೆ ಸಣ್ಣ ಮಗು ಥರ ಆಗಿದ್ದಾನೆ ಈಗ. ತಂದು ತಂದು ಹಾಕ್ತಾರೆ.
ಶ್ರೇಯು ಇಲ್ಲಲ್ಲ, ಹಾಗಾಗಿ ಮನೆ ಎಷ್ಟು ಕ್ಲೀನ್ ಇರುತ್ತೆ ಅಂದರೆ ದಿವಾನದ ಕಾಲದಲ್ಲಿ ನಾನು ಅವನು ಜಗಳ ಆಡ್ದಷ್ಟು ಇನ್ಯಾರೂ ಆಡಿಲ್ಲೇನ. ಪ್ರತಿ ಹಿಂಗಿಳಿದು ಬಂದ ಅಂದರೆ ದಿವಾನ ಹಾಳು ಮಾಡ್ದ ಅಂತ. ಅದಕ್ಕೆ ಅರ್ಧ ನಾನು ಅವನು ಜಗಳ ಮಾಡ್ತಾ ಇದ್ವಿ. ಪಾಪ ಈಗ ಅನಿಸುತ್ತೆ, ಮಕ್ಕಳು ಇರೋರ ಮನೇಲಿ ಹಾಗೆ ಅಲ್ವಾ, ಅವರಿಲ್ಲ ಅಂದರೆ ನೋಡಿ ಎಷ್ಟು ಬೇಜಾರಂತ ಆಗುತ್ತೆ. ಊರಿಗೆ ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ನಿನ್ನೆಯಿಂದ ಹೋಗ್ತಾನೇ ಇದ್ದೀನಿ ಊರಿಗೆ. ಅಲ್ಲ, ಒಂದು ಎರಡು ಮೂರು ದಿನದಿಂದ ಊರಿಗೆ ಇವತ್ತು ಹೋಗು ಇವತ್ತು ಹೋಗು ಇವತ್ತು ಹೋಗು ಅಂತ ಹೇಳ್ತಾನೇ ಇದ್ದಾರೆ. ಕಾಲು ಕಚ್ತಾ ಇದ್ದೇನೆ. ನಿನ್ನೆ ಸಂಜೆ ಹೋಗೋದಾಗಿತ್ತು. ನಿನ್ನೆ ಹಾಗೆ ಬೇಡ ಅಂತೇಳಿ ಅವ್ರಿಗೇನೋ ಕೆಲಸ ಅಂತ ಕ್ಯಾನ್ಸಲ್ ಮಾಡಿದ್ರು. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆ ಬಸ್ಸಿಗೆ ಹತ್ತಿಸ್ತೀನಿ ಅಂತ ಹೇಳಿದ್ರು. ಚಿನ್ನಿನೂ ಬರೋದಿತ್ತು ಅಂತ ನಿನ್ನೆ ಹೋದ ವ್ಲಾಗಲ್ಲಿ ಹೇಳಿದ್ದೆ ಅಲ್ಲ. ಚಿನ್ನಿಗೆ ಇವ ಅವಳಿಗೆ ರಜೆ ಸಿಕ್ತು, ಹಾಗಾಗಿ ಅವಳು ಕೂಡ ಇವತ್ತು ಬರ್ತಾ ಇದ್ದಾಳೆ ಮಧ್ಯಾಹ್ನ. ಅವಳು ನಿನ್ನೆ ಮಧ್ಯಾಹ್ನನೇ ಬರ್ತೀನಿ, ರಾತ್ರಿ ಹತ್ತು ಗಂಟೆಗೆ ಇಲ್ಲಿ ಅರಸಾಳಲ್ಲಿ ಇಳ್ಕೊತೀನಿ ಅಂತ ಹೇಳಿದೆ. ಅವಳೇನಾರು ಹತ್ತು ಜೊತೆ ಬಂದಿದ್ದರೆ ನಾನು ಅವಳು ಒಂಬತ್ತು ಗಂಟೆ ಬಸ್ಸಿಗೆ ಶ್ರೇಯ ಹೋಗಿದ್ನಲ್ಲ, ಆ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮನೆಯವ್ರು ಏನಂದರು, ಬೇಡವೇ ಬೇಡ, ನೀವು ಬರೋದಿದ್ರೆ ಬೆಳಗ್ಗೆ ಆ ಬಸ್ ಇದಕ್ಕೆ ಟ್ರೈನಿಗೆ ಬಾ ಅಂತ ಹೇಳಿದ್ರು. ಮತ್ತು ಅವಳದ್ದು ಒಂದು ಬರೋದಿತ್ತಲ್ಲ, ಹಾಗಾಗಿ ನಂಗೆ ಅಷ್ಟು ನಿದ್ದೆನೂ ಬರಲಿಲ್ಲ. ಹಾಗಾಗಿ ಮತ್ತೆ ಅವಳಿಗೂ ಈಗ ಎಚ್ಚರ ಮಾಡಿ ಐದು ಗಂಟೆ ಆಯಿತು. ಈಗ ನಾಲ್ಕು ಮುಕ್ಕಾಲಿಗೆ ಅವಳಿಗೂ ಫೋನ್ ಮಾಡಿದೆ. ಫೋನ್ ಮಾಡೋದಕ್ಕೂ ಅವಳು ಇಲ್ಲ ಎದ್ದಿದ್ದೀನಿ, ನಾಲ್ಕು ಕಾಲಿಗೆ ಆಟೋದವ್ರಿಗೆ ಫೋನ್ ಮಾಡ್ಕೊಂಡು ಹೊರಡ್ತೀನಿ ಅಂತ ಹೇಳಿದ್ಲು. ಆಟೋದವರೊಬ್ಬರು ಚೆನ್ನಾಗಾಗಿದ್ದಾರೆ, ನಮಗೆ ಫೋನ್ ಮಾಡಿದ ತಕ್ಷಣ ಕ್ಲೀನಾಗಿ ಅವಳಿಗೆ ಬಂದು ಅದೆಲ್ಲ ಮಾಡಿ ಬಿಡ್ತಾರೆ. ಅದೊಂದೇ ಅಲ್ಲ ಭಯ, ಇನ್ನೆಂತಹ ಟ್ರೈನಲ್ಲಿ ಕೂತ್ಕೊಂಡ್ರೆ ಏನು ಭಯ ಇರೋದಿಲ್ಲ. ಬರಬೇಕಿದ್ರೆ ಈಗ ಐದು ಕವರೆಗೆ ಬರ್ತಾರೆ ಅವರು, ಆರು ಗಂಟೆಗೆ ಅನಿಸುತ್ತೆ ಟ್ರೈನು, ಆರು ಆರು ಹತ್ತಕ್ಕೆ ಅನಿಸುತ್ತೆ ಟ್ರೈನು. ತುಂಬ ಚೆನ್ನಾಗಿ ಇದೆ ಆ ಟ್ರೈನ್. ನಮಗೆ ಎಷ್ಟು ಒಳ್ಳೇದಾಗಿದೆ ಅಂದರೆ ಆ ಟ್ರೈನ್ ನಮಗೆ ಎಲ್ಲೂ ಹೋಗೋದೇ ಬೇಡ, ಇಲ್ಲೇ ಮನೆ ಹತ್ರನೇ ಹೋಗಿ ಬಸ್ಸಿಗೆ ಹೋಗಿ ಇಳಿಸ್ಕೊಂಡು ಬಂದಂಗೆ ಅನಿಸುತ್ತೆ. ಇವತ್ತು ತಿಂಡಿ ದೋಸೆ ಮಾಡೋಣ ಅಂತ, ಇವ್ರಿಗೆ ಸಂಜೆಗೂ ಆಗುತ್ತೆ ಅಂತ ದೋಸೆ ಮಾಡೋಣ ಅಂತ ಸ್ವಲ್ಪ ದೋಸೆ ಮಾಡಿದ್ದೆ ನಾನು. ಒಂದೂವರೆ ಕಪ್ಪ ಒಂದು ಕಪ್ಪಷ್ಟು ಅಕ್ಕಿ ಹಾಕಿ ಬಾಕಿದೆಲ್ಲ ಹಾಕಿ ಒಟ್ಟೆಲ್ಲ ಸೇರಿ ಒಂದೂವರೆ ಕಪ್ ಆಗಷ್ಟು ಆಗಿದೆ. ದೋಸೆ ಹಿಟ್ಟು ಸ್ವಲ್ಪನೇ ಇದೆ. ಆಲೂಗಡ್ಡೆ ಅದೇ ಅಂದೆ ಅವರಿಗೆ ಶೇಂಗಾ ಚಟ್ನಿ ಒಂದು ಮಾಡ್ತೀನಿ ಬೇಡ ಅಂದೆ, ಇಲ್ಲ ಅಂತ ಆಲೂಗಡ್ಡೆ ಪಲ್ಯನೂ ಬೇಕಂತೆ, ಚಟ್ನಿನೂ ಬೇಕಂತ. ಅದಕ್ಕೆ ಶೇಂಗಾ ಚಟ್ನಿನೇ ಮಾಡು ಅಂದರು. ಶೇಂಗಾ ಚಟ್ನಿ ಆಲೂಗಡ್ಡೆ ಪಲ್ಯ ಚೆನ್ನಾಗಿ ಆಗೋದಿಲ್ಲ, ಕಾಯಿ ಚಟ್ನಿ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ಅಂತ ಅಂದೆ. ಇವತ್ತು ನಿಮ್ಮ ಇನ್ನು ಮೇಲೆ ಒಂದು ಸ್ವಲ್ಪ ದಿನ ತವ್ರ ಮನೆ ಬ್ಲಾಗ್ ನಿಮಗೆ ಸಿಗುತ್ತೆ. ಎಷ್ಟು ಸ್ವಲ್ಪ ದಿನ ಮಾತ್ರ ಇರ್ತೀನಿ. ಚಿನ್ನಿ ಮತ್ತೆ ವಾಪಸ್ ಹೋಗ್ತಾಳೆ, ಅವಳ ಜೊತೆಗೆ ಮತ್ತೆ ನಾನು ವಾಪಸ್ ಇಲ್ಲಿಗೆ ಬಂದು ಮತ್ತೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ನನಗೆ ಒಂಥರ ತವ್ರ ಮನೇಲಿ ಇದ್ದಂಗೆ ಆಗ್ತಾಯಿಲ್ಲ. ಏನಾಗುತ್ತೋ ಏನೋ ಗೊತ್ತಿಲ್ಲ. ಪ್ಲ್ಯಾನು ಒಂದು ಎಂಗೇಜ್ಮೆಂಟ್ ಕೂಡ ಇದೆ, ಅದಕ್ಕೆ ಬಾ ಬಾ ಅಂತ ಇದ್ದಾರೆ ನಮ್ಮ ಮನೆಯವರು. ನಾನು ಮತ್ತೆ ಈಗ ಹೋಗಿ ಹಾಗೆ ಎಂಗೇಜ್ಮೆಂಟಿಗೆ ನಾ ಬರೋದಿಲ್ಲ ಅಂತ ಹೇಳ್ತಾ ಇದ್ದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ನಾನು ಅವತ್ತು ತವ್ರ ಮನೆಯಿಂದ ಕೊನೆ ವೀಡಿಯೋ ಅಂತ ಹಾಕಿದ್ದೆ ಅಲ್ಲ, ನಾನು ನಿಜ ಹೇಳ್ತೀನಿ, ನನಗೂ ಆ ತಮ್ಮನೇಲಿ ಹಾಕಬೇಕಿದ್ರೆ ಬೇಜಾರಾಗಿತ್ತು. ಆಮೇಲೆ ಅವರು ಹೇಳಿದ್ರು, ಹಾಗೆ ಹೇಳಬೇಡಮ್ಮ, ಬೇಸಿಗೆ ರಜದಲ್ಲಿ ಕೊನೆ ದಿನ ಅಂತ ಹಾಕಮ್ಮ ಅಂತ ಹೇಳಿದರು. ನನಗೂ ಆ ಥಾಟ್ ಬಂದಿತ್ತು, ಹಂಗೆ ಹಾಕಬಾರ್ದು ಅಂತ ಒಂದು ಥಾಟ್ ಬಂದಿತ್ತು. ಪಾಪ ಯಾರೂ ಏನೋ ಹಾಕಿರಲಿಲ್ಲ, ಒಬ್ಬರು ಹಾಕಿದ್ರು. Thank you so much, ಇನ್ನು ಹಂಗೆ ಹಾಕೋದಿಲ್ಲ. ತವರು ಮನೆಯಲ್ಲಿ ಕಳೆದ ಕೊನೆ ದಿನ ಅಂತ ಹಾಕ್ ಹಂಗೇನಾದರೂ ಒಂದು ತಮ್ನೇಲ್ ಹಾಕ್ತೀನಿ. ನಮಗೆ ಏನು ಗೊತ್ತಾ, ವೀಡಿಯೋ ಚೆನ್ನಾಗಿ ವ್ಯೂಸ್ ಆಗಬೇಕಂದ್ರೆ ತಮ್ನೇಲ್ ಚೆನ್ನಾಗಿ ಹಾಕಿದ್ರೆ ಒಂದು ವೀಡಿಯೋಕ್ಕೆ ಇದು ಬರುತ್ತೆ. ನಾನು ಮುಂಚೆ ಎಲ್ಲ ಹಾಗೆ ಹಾಗೆ ಹಾಕ್ತಾಯಿದ್ದೆ, ಹಾಗಾಗಿ ನನ್ನ ವ್ಯೂಸ್ ಆಗ್ತಿರ್ಲಿಲ್ಲ. ಆಮೇಲೆ ತವ್ರ ಮನೆ ಹೋದ್ಮೇಲಿಂದ ಒಳ್ಳೆ ವ್ಯೂಸು ಚೆನ್ನಾಗಿ ಆಗ್ತಾಯಿದೆ. ಒಳ್ಳೆ ಏನಲ್ಲ, ಓಕೆ, ಇಲ್ಲಿದ್ದಾಗಿನಕ್ಕಿಂತನೂ ಜಾಸ್ತಿ ಆಗುತ್ತೆ. ಅದೇ ನೀರು ಕುಡ್ಕೊತೀನಿ. ನಾನು ಕಸ ತುಂಬ ಮರ ಹುಡುಕಿದೆ, ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಈಗ ಕಸನ ತೆಗ್ದಿಲ್ಲ, ಹಾಗೆ ಹೋಗಿ ಬಾಗಿಲಿಗೆ ನೀರು ಹಾಕೋಣ ಅಂತ ತೊಗೊಂಡು ಬಂದೆ. ನಮ್ಮ ಮನೆಯವ್ರು ಬರಲಿ ಅಂತ ಕಾಯ್ತಾ ಇದ್ದೀನಿ. ಆ ಕಡೆ ಸೈಡಿಗೆ ಹೋಗೋಕ್ಕೆ ಹೆದರಿಕೆ ಆಗುತ್ತೆ. ಅಲ್ಲಿ ತುಂಬ ಹೆಗ್ಗಣ ಗಲಾಟೆ ಮಾಡಿದೆ, ಅದಕ್ಕೆ ನಮ್ಮ ಮನೆಯವರು ನಿನ್ನೆ ಹೆಗ್ಗಣಕ್ಕೆ ಔಷಧಿ ಇಟ್ಟಿದ್ದಾರೆ, ಬೋಂಡ ತಂದು ಅದಕ್ಕೆ ಔಷಧಿ ಇಟ್ಟಿದ್ದಾರೆ. ನಡಿ ಸಿಂಬು, ಹೋಗಿ ಹೊರಗೆ ಹೋಗು, ಏನಂದ್ರೂ ಹೊರಗೆ ಕಳ್ಸೋಕ್ಕಾಗಲ್ಲ, ಹೋಗಿ ಮಗ ಹೋಗಿ ಜಾಣ. ಹೋಗ್ತಾನೆ, ಹಾಗೆಲ್ಲ ಕೇಳಿ ಹೇಳ್ತಾನೆ. ಆದರೆ ಅವನಿಗೆ ಮನಸ್ಸಿಗೆ ಬರಬೇಕು ಹೋಗಬೇಕು ಅಂತ, ಇಲ್ಲ ಅಂದರೆ ಜಪ್ಪಯ್ಯ ಅಂದರೂ ಹೋಗಲ್ಲ.
ದೋಸೆ ಹಿಟ್ಟು ಸ್ವಲ್ಪ ಇತ್ತು, ನೋಡಿದ್ರೆ ಬೆಳಗ್ಗೆ ಇಷ್ಟು ಉಬ್ಬಿ ಬಿಟ್ಟಿದೆ. ನಾನೇ ಆಶ್ಚರ್ಯ ಪಡ್ತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಕಾಲು ಭಾಗದಷ್ಟು ಮಾತ್ರ ದೋಸೆ ಹಿಟ್ಟಿತ್ತು. ಎಷ್ಟು ಚೆನ್ನಾಗಿ ಉಬ್ಬಿತ್ತು. ಆದರೆ ತುಂಬ ಉಬ್ಬಿದ್ರೂ ಚೆನ್ನಾಗಾಗೋದಿಲ್ಲ. ನಾನು ಮತ್ತು ಲೇಟಾಗಿ ರುಬ್ಬಿದ್ದೆ. ಆಮೇಲೆ ಅದಕ್ಕೆ ನಾನು ಏನದು ಉಪ್ಪು ಕೂಡ ಹಾಕಿರಲಿಲ್ಲ. ಮತ್ತು ಉಪ್ಪು ಹಾಕಿದ್ರೆ ತುಂಬ ಹುಳಿಯಾಗಿಬಿಡುತ್ತೆ ಅಂತೇಳಿ ಈಗ ಸೆಕೆ ಬೇರೆ ಇರೋದ್ರಿಂದ ಉಪ್ಪನ್ನು ಹಾಕಿರಲಿಲ್ಲ. ಚೆನ್ನಾಗಿ ಉಬ್ಬಿತ್ತು, ದೋಸೆ ಕೂಡ ಚೆನ್ನಾಗಾಗಿತ್ತು. ಆದರೆ ನಾನು ಅನ್ನ ಸ್ವಲ್ಪ ಜಾಸ್ತಿ ಹಾಕಿದ್ದೆ ಅಂತ ಅಂದ್ಕೊತೀನಿ, ಹಾಗಾಗಿ ಸ್ವಲ್ಪ ದೋಸೆ ಮೆತ್ತಗಾದಂಗೆ ಆಗಿತ್ತು. ಅಂದರೆ ನಾನು ಕಬ್ಬಣದ ತವಾದಲ್ಲಿ ಹೊಯ್ತೀನಲ್ಲ, ಅದರಲ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ. ಆಮೇಲೆ ನಾನು ನಾನ್ ಸ್ಟಿಕ್ ಹಂಚನ್ನ ಇಟ್ಟು ಹೊಯ್ತಾ ಇದ್ದೆ. ನಾನು ರಾತ್ರಿಯೇ ಆಲೂಗಡ್ಡೆ ಬೇಯಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಬೆಳಗ್ಗೆ ಎದ್ದು ಹಾಕಿದ್ರಾಯಿತು ಅಂತ ಹೇಳಿ ಬಿಟ್ಬಿಟ್ಟೆ. ಇವಾಗ ಮೂರು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಬಿಸಿ ನೀರನ್ನು ಹಾಕಿ ಬೇಯಿಸೋದ್ರಿಂದ ಬೇಗ ಬೆಂದು ಬಿಡುತ್ತೆ. ಹಾಗೆಯೇ ಹುಣಸೆ ಹಣ್ಣನ್ನು ಊರಿಂದ ತಂದಾಗಿಂದ ಒಣಗಿಸ್ತಾನೇ ಇದ್ದೀನಿ. ಎರಡು ಮೂರು ದಿನ ಮತ್ತೆ ಅದರಲ್ಲಿ ಸ್ಕಿಪ್ ಕೂಡ ಆಗಿತ್ತು. ಹಾಗಾಗಿ ನಿನ್ನೆ ಒಣಗಿಸ್ಬಿಟ್ಟು ತೆಗ್ದಿದ್ದೆ. ಇವತ್ತು ಬೆಳಗ್ಗೆ ಫಸ್ಟು ಅದನ್ನು ಒಂದು ಹದ್ದು ಬದಿ ಮಾಡ್ತಾಯಿದ್ದೀನಿ. ಅವತ್ತೊಂದು ಸ್ವಲ್ಪ ಅಮ್ಮ ತೊಗೊಂಡಿದ್ರಲ್ಲ, ಅದನ್ನು ಇದನ್ನು ಒಟ್ಟಿಗೆ ಸೇರ್ಸೋದು ಬೇಡ ಅಂತ. ಇದು ಸ್ವಲ್ಪ ಕಪ್ಪಿದೆ, ಅವತ್ತು ತೊಗೊಂಡಿದ್ದು ಸ್ವಲ್ಪ ಬಿಳಿ ಇದೆ, ಹಾಗಾಗಿ ಇದನ್ನು ಬೇರೆ ಅದ್ರ ಮೇಲೇ ಇಡ್ತೀನಿ. ಉಪ್ಪು ಕೂಡ ಹಾಕಿ ತುಂಬ್ತಾರೆ. ಕೆಲವೊಬ್ರು ಹೇಳ್ತಾರೆ ಉಪ್ಪು ಹಾಕಿದ್ರೆ ಕಪ್ಪಾಗುತ್ತೆ ಅಂತ. ಮತ್ತು ನಮ್ಮಲ್ಲಿ ಉಪ್ಪನ್ನ ಉಪ್ಪು ಹುಣಸೆಹಣ್ಣು ಹಾಕಬಾರ್ದು ಅಂತಾರೆ, ನಮ್ಮಲ್ಲಿ ಬೇರೆ ಟೈಮಲ್ಲಿ ಹಾಕ್ತಾರೆ. ಹಾಗಾಗಿ
ಯಾಕೋ ಇವತ್ತು ಇಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಯಾಕ? ರಸಂ ಪುಡಿ ತಂದು ತರ್ತೀರಾ ಬಂತಾ?
ಹ್ಞೂ
ದಾಲ್ ಹಾಕಿಲ್ವಾ?
ಹ್ಞೂ.
ನಂಗೆ ಯಾಕೋ ರಸಂ ಇಷ್ಟ ಆಗ್ತಿಲ್ಲ.
ಏಳು ಸುತ್ತಿನ ಮಲ್ಲಿಗೆ ಬಿಟ್ಟಿತ್ತು, ಅದನ್ನು ನಾನು ಕೊಯ್ಕೊಬಂದು ಟಿ ವಿ ಹತ್ರ ಇಟ್ಟಿರ್ತೀನಿ. ಮನೆಯೆಲ್ಲ ಗಮ್ ಅಂತಿರುತ್ತೆ. ಒಂದೊಂದು ಸಲ ದೇವರಿಗೂ ಮುಡಿಸ್ತೀನಿ. ಆದರೆ ಬೆಳಗ್ಗೆ ಟೈಮ್ ಹೊರಗಡೆ ಇಟ್ಟರೆ ಅದು ಸಂಜೆ ಕಡೆ ಕೊಯ್ದು ಹೊರಗಡೆ ಒಳಗಡೆ ಇಡಬೇಕು, ಆವಾಗ ಇಡೀ ಮನೆ ಗಮ್ ಅಂತಿರುತ್ತೆ. ನಂಗೆ ಸ್ವಲ್ಪ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಮ್ಮೂರಲ್ಲಿ ಇನ್ನೂ ಸೆಂಟು ಮಲ್ಲಿಗೆ ಮತ್ತು ಮತ್ತೊಂದು ಮಲ್ಲಿಗೆ ಬಿಡುತ್ತೆ, ಏಳು ದಿನ ಬಿಡುತ್ತೆ. ಆ ಮಲ್ಲಿಗೆ ಹೂವು ನಂಗೆ ತುಂಬ ಇಷ್ಟ ಆಗುತ್ತೆ. ಸಂಜೆ ಎಲ್ಲಾದರೂ ಮದುವೆ ರಿಸೆಪ್ಷನ್ಗೆಲ್ಲ ಹೋಗಬೇಕಿದ್ರೆ ಚಂದ ಮಾಡಿ ತುರುಬು ಹಾಕ್ಕೊಂಡು ಆ ಮಲ್ಲಿಗೆ ಹೂವನ್ನ ಹೆಣಿತಾರೆ. ಹೆಣೆದ್ಬಿಟ್ಟು ಮುಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ದುಂಡು ಮಲ್ಲಿಗೆ ಅಂತ ಇರುತ್ತೆ, ಅದು ಕೂಡ ಅಷ್ಟೇ. ನಮ್ಮಲ್ಲೆಲ್ಲ ಯಾರೂ ಅದನ್ನು ಹಾಕ್ತಿರ್ಲಿಲ್ಲ, ಯಾವಾಗೋ ಒಂದು ಸಲ ಹಾಕಿರ್ತಿದ್ರು, ಅದು ಎಲ್ಲ ಕಡೆ ತಾನೇ ಬೇರಲ್ಲೆಲ್ಲ ಹುಟ್ಟಿ ಹುಟ್ಟಿ ಬಿಡ್ತಾಯಿತ್ತು. ನನಗಂತೂ ಆ ದುಂಡು ಮಲ್ಲಿಗೆ ಅಂದರೆ ತುಂಬಾ ಇಷ್ಟ. ಸಣ್ಣ ತೊಟ್ಟಿರುತ್ತೆ, ತುಂಬ ದೊಡ್ಡ ಹೂವಿರುತ್ತೆ. ಸಂಜೆ ಅದು ಅರ್ಧಂಬರ್ಧ ಅರಳುತ್ತೆ. ಆವಾಗ ಎಂಥ ಘಮ ಅಂದರೆ ತುಂಬ ಇಷ್ಟ. ನಾವೆಲ್ಲ ಸಣ್ಣರಿರಬೇಕಿದ್ರೆ ಅಂದರೆ ಹೈಸ್ಕೂಲು ಆ ಟೈಮಲ್ಲಿ ನಾನಂತೂ ಎಲ್ಲೆಲ್ಲೆಲ್ಲ ಹೋಗಿ ಆ ದುಂಡು ಮಲ್ಲಿಗೆ ಹೂವನ್ನ ಕೊಯ್ಕೊಬಂದು ಮಾಲೆ ಮಾಡಿ ಮುಡ್ಕೊತಾ ಇದ್ದೆ. ನನಗೆ ಹೂ ಕಟ್ಟೋದು ಅಂದರೆ ಕೂಡ ಇಷ್ಟ. ನನಗೆ ನಮ್ಮ ಅಮ್ಮನ ಅಮ್ಮ ಹೇಳ್ಕೊಟ್ಟಿದ್ರು ಹೂ ಕಟ್ಟೋದು ಹೇಗೆ ಅಂತ. ಹೆಣ್ಮಕ್ಳಿಗೆ ಏನು ಗೊತ್ತಾ, ಎಲ್ಲ ಎಲ್ಲದೂ ಗೊತ್ತಿರಬೇಕು, ಯಾವುದೂ ಬರೋದಿಲ್ಲ ಅಂತ ಇರಬಾರ್ದು. ಕೆಲವೊಂದು ಹೆಣ್ಮಕ್ಳು ಅನ್ಕೊತಾರೆ ನಮಗೆ ಬರಲ್ಲ ಅಂತ ಹೇಳೋದೇ ಒಂದು ದೊಡ್ಡಸ್ತಿಗೆ ಅಂತ. ಖಂಡಿತ ಅಲ್ಲ, ನಂಗೆ ಬರುತ್ತೆ ಅನ್ನೋದೇ ಒಂದು ದೊಡ್ಡಸ್ತಿಗೆ ಅಂತ ನನ್ನ ಅಭಿಪ್ರಾಯ. ನಮ್ಮ ಚಿನ್ನಿಗೂ ಅಷ್ಟೇ, ಹೂ ಕಟ್ಟೋಕ್ಕೆ ಬರಲ್ಲ, ರಂಗೋಲಿ ಹಾಕಕ್ಕೆ ಬರಲ್ಲ, ಏನೂ ಬರಲ್ಲ.
ಟೈಮ್ ಬಂದು ಎಂಟೂವರೆ ಆಯಿತು. ಬೇಗ ಕೆಲಸ ಕೂಡ ಆಗೋಯ್ತು. ಬೇಗ ಎದ್ದಿದ್ದಕ್ಕೆ ಬೇಗ ಕೂಡ ಕೆಲಸ ಆಯಿತು. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಹೊರಟಿದಾರಂತ ಅವರು ಊರಿಂದ. ಚಿನ್ನಿನೂ ಯಾವುದೋ ಊರ ಹತ್ರ ಇದ್ದೀನಿ ಅಂತ ಹೇಳಿದ್ಲು. ಒಂದು ಸಲ ಮಾಡಿದೆ, ನಂದೇ ಯಾಕೋ ಫೋನ್ ಗೊತ್ತಿಲ್ಲ, ಯಾರಿಗೂ ಹೋಗೋದಿಲ್ಲ, ಒಂದೊಂದ್ಸಲ ಬರೋದು ಇಲ್ಲ. ಅದಕ್ಕೆ ನಮ್ಮನೆಯವ್ರು ಹೇಳಿದ್ರು ಎಲ್ಲರದು ಅದೇ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಿದ್ರು. ಫೋನ್ ಬಂದ್ರೂ ಅವ್ರು ಆ ಕಡೆಯಿಂದ ಮಾಡಿದ್ದು ಕೇಳೋದಿಲ್ಲ, ಆ ಥರ ಆಗುತ್ತೆ, ಇಲ್ಲ ಫೋನೇ ಹೋಗೋದಿಲ್ಲ, ಆ ಥರ ಆಗ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಹ್ಞೂ ನೋಡಿ, ನಮ್ಮ ಮನೆಯವ್ರಿಗೆ ನೂರು ವರ್ಷ ಆಯಸ್ಸು. ಈಗ ಫೋನ್ ಮಾಡಿದ್ದೆ ಒಂದು ಸ್ವಲ್ಪ ಹೊತ್ತು ಮುಂಚೆ, ಎರಡು ಕೂರೋದ್ಕಿಂತ ಮುಂಚೆ ಫೋನ್ ಮಾಡಿದ್ದೆ, ಇಲ್ಲ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಬಂದರು ಅವರು, ತಿಂಡಿ ತಿನ್ನಬೇಕು ಈಗ. ದೋಸೆ ಚಟ್ನಿ ಪಲ್ಯ ಎಲ್ಲ ರೆಡಿ ಇದೆ. ಇಲ್ಲಿ ಪಕ್ಕದ ಮನೆಗೆ ಒಬ್ಬರು ಕೆಲ್ಸಕ್ಕೆ ಬರ್ತಾರೆ, ಅವರ ಮೊಮ್ಮಗಳು ಕೇಳ್ಕೊತ ಬಂದಿತ್ತ ಹುಡುಗಿ. ಅದಕ್ಕೆ ನಮ್ಮ ಸಿಂಬ ಆ ಥರ ಗಲಾಟೆ ಮಾಡ್ತಾ ಇದ್ದಾನೆ. ಹೊರಗಡೆ ಫುಲ್ ಕಟ್ಟೆ ತೊಳೆದು ಬಟ್ಟೆ ವಾಶ್ ಮಾಡಿ, ನಾನು ಬೆಳಗ್ಗೆ ಹೋಗೋದು ಅಂತ ಆಗಿತ್ತಲ್ವ, ಹಾಗಾಗಿ ರಾ ಸಂಜೆನೇ ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬರೀ ನೆಲ ಒರೆಸೋದು ಅದು ಮಾತ್ರ ಬಟ್ಟೆ ಇತ್ತು. ಹಾಗಾಗಿ ಬೇಗ ಬೇಗ ಕೆಲಸ ಆಯಿತು. ಬೇಗ ಇದ್ದರೆ ಅದೊಂದು ಒಳ್ಳೇದು ಅನಿಸುತ್ತೆ. ಹೇಳೋರು ಯಾರು ಬೆಳಗ್ಗೆ ಬೇಗ, ನಮ್ಮನೆಯವ್ರು ಅದೇ ಅಂತಾರೆ, ಆರು ಗಂಟೆ ಒಳಗೆ ಕೆಲಸ ಮಾಡ್ಕೊಂಡು ಆಮೇಲೆ ಏನು ಮಾಡ್ತೀಯಾ ಅಂತ ಹೇಳಿದ್ರು. ಬೇಗ ಕೆಲಸ ಆಗಿಬಿಟ್ಟಿತ್ತು ಬೆಳಗ್ಗೆ ನಂದು. ಅವ್ರು ಹೋಗೋದ್ರೊಳಗೇ ಎಲ್ಲ ಕೆಲಸ ಒಂದೊಂದು ಹಂತದ ಮುಗಿಸ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಅವ್ರು ಹೋಗೋದ್ರೊಳಗೇನೆ ಟೀ ಕುಡಿಯೋಣ ಅಂತ ಟೀ ಕೂಡ ಕುಡಿದೆ. ನಮ್ಮ ಮನೆಯವರು ಬಂದರು. ಇವಾಗ ತಿಂಡಿ ತಿನ್ನಬೇಕು. ಅಮ್ಮ ಅದೇ ಊಟಕ್ಕೇ ಬನ್ನಿ ಅಂತ ಕರೆದ್ರು. ನಾನು ಅವರಿಗೆ ತ್ರಾಸಾಗುತ್ತೆ ಅಂತ ಬೇಡ ಅಂತೇಳಿ ದಾಲ್ ಮಾಡಿಬಿಟ್ಟು ಚಿನ್ನ ಹೆಂಗಿದ್ರು ಬಂದಳು ದೋಸೆ ತಿಂತಾಳೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಇಲ್ಲ ಊಟಕ್ಕೆ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಊಟಕ್ಕೆ ಅಲ್ಲಿಗೆ ಹೋಗೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆಯೇ ಬ್ಲೌಸ್ ಕೂಡ ಹೊಲಿಯಕ್ಕೆ ಕೊಟ್ಟಿದ್ದೆ ಅಲ್ಲ, ಅದು ಕೊಟ್ಟು ಮೂರು ತಿಂಗಳಾಯಿತು. ಕೈಯಲ್ಲಿ ನಾಲ್ಕು ತಿಂಗಳು ತೋರಿಸ್ತಾ ಇದ್ದೀನಿ, ಮೂರು ತಿಂಗಳಾಯಿತು. ಅದನ್ನು ಇಸ್ಕೊಬೇಕು. ಅವತ್ತು ಬಂದೆ, ಅವತ್ತು ಬರಬೇಕಿದ್ರೆ ಮಳೆ ಗುಡುಗು ಹೇಳ್ತಲ್ವ, ಹಾಗಾಗಿ ಹಾಗೆ ಬಂದೆ. ಹಾಗಾಗಿ ಸಿನಿಮಾಗೆ ಜೋರು ಮಾಡ್ತಾ ಇದ್ದಾರೆ, ಯಾಕೆ ಗೊತ್ತಾ? ವಿಡಿಯೋ ಕಟ್ಟೆ ತೊಳೆದಿದ್ದೆ ಅಲ್ಲ, ಇಡೀ ಕಟ್ಟೆ ಗಲೀಜು ಮಾಡಿದ್ದಾರೆ, ಬೈತಾ ಇದ್ದಾರೆ.
ಒಬ್ರು ತೊಳೆಯಲಿ, ಒಬ್ರು ಕೆಲಸ ಮಾಡಿ.
ಅಲ್ಲಿ ನೋಡಿ, ಅಲ್ಲಿ ನಿಲ್ಸಿದ್ದಾರೆ. ಇಲ್ಲ ಇಲ್ಲ, ಒಳಗೆ ಬಂದ್ರೆ ಹೊಡಿತೀನಿ ಈಗ, ಹೊಡಿತೀನಿ ಈಗ. ಜೋರು ಮಾಡ್ರಿ ರೀ, ಜೋರು ಮಾಡ್ರಿ. ಒಂದು ನಿಮಿಷ ಬಾಗ್ಲು ಹಾಕ್ತೀನಿ. ಇಲ್ಲಿ ಬಂದ್ರೆ ಈಗ ಮನೆ ಎಲ್ಲ ಗಲೀಜು. ಯಾಕೆ ಅವ್ರ ಡ್ಯಾಡಿ ಬೈದಿಯಾರೆ, ಇಲ್ಲ ಅಂದ್ರೆ ಬೈಯೋದೇ ಇಲ್ಲ. ನಾನು ಬಾಗ್ಲು ಹಾಕಿದ ತಕ್ಷಣ ಬಾಗ್ಲನ್ನ ಪರ ಪರ ಕೆರೆಯೋದು, ರಂಗೋಲಿ ಅಳಿಸೋದು, ಇದೇ ಕೆಲಸ. ಹಂಚಿಡ್ಲಾ ರೀ, ಹಂಚಿಡ್ಲಾ?
ಆಫ್ ಮಾಡಿದ್ದೆ,
ಹಿಡೀರಿ ಸಿಂಬುಗೆ ದೋಸೆ.
ಹಾಂ ಆಫ್ ಮಾಡಿದ್ದೆ.
ಇಲ್ಲ ಹಾಕ್ತೀನಿ ಹಾಕ್ತೀನಿ.
ಕೆಲಸ ಶುರು ಮಾಡಿ ಈಗ ಡ್ರಿಂಕ್ಸಲ್ಲಿ ಏನಾದ್ರು ಕೊಡ್ತಾ.
ಇಲ್ಲ ಸಾಗರದಲ್ಲಿ ಹತ್ತುವರೆಗೆ ಕೆಲಸ ಮುಗಿಸ್ಕೊಂಡು ಕುತ್ಕೊಂಡಿದ್ದೀನಿ. ಟೈಮ್ ಎಷ್ಟೊತ್ತ, ಹನ್ನೆರಡು ಕಾಲಾಯಿತು. ಇವಾಗ ಬಂದ್ಲಂತೆ ಚಿನ್ನಿ, ಅದೇ ಅರ್ಸಾಳು ಬಿಟ್ವಿ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಹತ್ತು ಗಂಟೆಯಿಂದ ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡೆ, ಮಾಡೋಣ ಅಂತ. ಎಡಿಟಿಂಗು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಮೊಬೈಲ್ ನೋಡಿದ್ದೆ ಅದು ಇಷ್ಟೊತ್ತು ತನಕ, ಹನ್ನೆರಡು ಕಾಲು ತನಕ. ಅವಳು ಬಂದ ತಕ್ಷಣ ಸ್ವಲ್ಪ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿ ಹಣ್ಣನ್ನು ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಹಾಗೆ ಫ್ರಿಜ್ಜಲ್ಲೂ ನೀರು ಇಟ್ಟಿದ್ದೀನಿ, ಹಾಲು ಇಟ್ಟಿದ್ದೀನಿ. ಈಗ ಹೊರಟ್ರಂತೆ, ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ತೀನಿ. ಅವಳು ತಿಂಡಿ ಏನಾದರೂ ತಿಂತೀನಿ ಅಂದರೆ ದೋಸೆ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಯಾಕೋ ಗೊತ್ತಿಲ್ಲ, ಬುರು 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 ಉಬ್ತಾ ಇತ್ತು ಹಿಟ್ಟು, ಉಪ್ಪು ಹಾಕಿಲ್ಲ ಏನಿಲ್ಲ, ಹಾಗಾಗಿ ಫ್ರಿಜ್ಜಲ್ಲೇ ಇಟ್ಬಿಟ್ಟೆ. ಅವಳು ಅಲ್ಲಿ ಇಡ್ಲಿ ತೊಗೊಂಡ್ಲಂತೆ, ಇಡ್ಲಿ ಚೆನ್ನಾಗಿತ್ತಂತೆ, ಆದರೆ ಚಟ್ನಿ ಸ್ವಲ್ಪ ಕೊಟ್ಬಿಟ್ರಂತೆ. ಅವಳಿಗೆ ಚಟ್ನಿ ಸಾಕಾಗಲೇ ಇಲ್ಲ ಅಂತ ಹೇಳಿದ್ಲು. ಹಾಗಾಗಿ ಏನು ತಿಂಡಿ ತಿಂತಾಳೋ ಏನೋ ಏನೋ ಗೊತ್ತಿಲ್ಲ. ತಿಂದರೆ ಎರಡು ದೋಸೆ ಹೊಯ್ ಕೊಡ್ತೀನಿ, ಯಾಕಂದರೆ ನಾವು ಊರಿಗೆ ಹೋಗೋದು ಲೇಟ್ ಆಗುತ್ತೆ. ಅವಳಿಗೆ ಒಂದು ಸ್ವಲ್ಪ ಪ್ಯಾಂಟ್ಗಳೆಲ್ಲ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಸಾಗರದಲ್ಲಿ ಹೋಗಿ ಅವಳಿಗೆ ಪ್ಯಾಂಟ್ ತೊಗೊಂಡು ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನನ್ನೊಂದು ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದೆ, ಅದನ್ನು ಇಸ್ಕೋಬೇಕು. ಅಮ್ಮನ ಬ್ಲೌಸ್ ಹೊಲಿಯೋಕೆ ಕೊಟ್ಟು ಒಂದು ವರ್ಷ ಆಗ್ತಾ ಬಂತು, ಅದನ್ನು ಇವತ್ತು ಇಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಅಮ್ಮ ಕೊಟ್ಟಿರೋದು ಮಧ್ಯ ಸಿಟಿ ಒಳಗಡೆ, ನಮಗೆ ಅಲ್ಲಿ ಪಾರ್ಕಿಂಗು ಸರಿ ಆಗೋದಿಲ್ಲ. ಹಂಗಾಗಿ ಬಂದು ಹೋದಾಗೆಲ್ಲ ಹೇಳ್ತಾರೆ, ಹೋದಾಗೆಲ್ಲ ಅವ್ರು ಒಂದೊಂದ್ಸಲ ಬಾಗಿಲು ಹಾಕಿರ್ತಾರೆ, ಏನೇನೋ ಆಗ್ತಿರುತ್ತೆ.
ಹೋದ ವರ್ಷ ಚಿಕ್ಕಮ್ಮನ ಮಗನ ಮದುವೆಗೆ ಅಂತ ಕೊಟ್ಟಿದ್ದೀವಿ, ಹತ್ತತ್ರ ಒಂದು ವರ್ಷ ಆಗ್ತಾನೆ ಬಂದು ಹೋಯ್ತು, ಇನ್ನೂ ಇಸ್ಕೊಂಡು ಹೋಗಿಲ್ಲ. ದುಡ್ಡು ಕೂಡ ಕೊಟ್ಟಾಗಿದೆ, ಇನ್ನೂ ಒಂದು ಸಾವಿರ ರೂಪಾಯಿನೋ ಕೊಡೋದಿದೆ ಅಷ್ಟೇ. ಬ್ಲೌಸ್ಗಳು ಮಾತ್ರ ಅಲ್ಲೇ ಇದ್ದಾವೆ. ನಂದು ಅಷ್ಟೇ ಕೊಟ್ಟು ಎರಡು ಮೂರು ತಿಂಗಳಾಗಿದೆ, ಇವತ್ತು ಇಸ್ಕೋಬೇಕು. ಫೋನ್ ಮಾಡಬೇಕು ಈಗ ಫಸ್ಟು, ನಂದು ತೆಗೆದು ಇಟ್ಟಿರ್ರಿ ನಾನು ಬರ್ತೀನಿ ಅಂತ ಹೇಳಿ. ಯಾಕೋ ಗೊತ್ತಿಲ್ಲ ನಂಗೆ ಬ್ಲೌಸು ಹೊಲ್ಸೋದೇ ಒಂಥರ ಸರಿನೇ ಆಗ್ತಿಲ್ಲ, ಎಲ್ಲಿ ಕೊಟ್ರು ನನ್ನ ಟೈಮಿಗೆ ಕರೆಕ್ಟಾಗಿ ಯಾರೂ ಕೊಡ್ತಾ ಇಲ್ಲ, ಹಾಗಾಗಿದೆ. ಒಂದೊಂದ್ಸಲ ನಾನು ಯಾವ ಬ್ಲೌಸ್ ಕೊಟ್ಟಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ, ಹಾಗಾಗಿರುತ್ತೆ. ಅದಕ್ಕೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಫೋಟೋ ತೆಗೆದಿಟ್ಕೊಳೋದು ಕಲ್ತು ಬಿಟ್ಟಿದ್ದೀನಿ ಮೊಬೈಲಲ್ಲಿ, ಯಾವ್ದು ಕೊಟ್ಟಿದ್ದೀನಿ ಏನು ಎತ್ತ ಅಂತ. ಇವತ್ತು ನನ್ನ ಬ್ಲೌಸ್ ಮಾತ್ರ ಇಸ್ಕೊಂಡು ಹೋಗ್ಬೇಕು, ಅವ್ರು ಏನಾದರೂ ಹೊಲ್ದಿಲ್ಲ ಅಂದರೆ ವಾಪಸ್ ಇಸ್ಕೊಂಡ್ಬಂದು ಶಿವಮೊಗ್ಗದಲ್ಲೇ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಈಗ ಮುದ್ದು ಮಾಡೇ, ಅವನೂ ಇಲ್ಲ ಪಾಪ ಅದಕ್ಕೆ.
ತಡಿ ತಡಿ, ಮುಂದೆ ಮಾಡ್ತೀನಿ. ಇರು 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 ಇರು. ಆರು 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 ಆರು.
ಬಿಡ ಸಾಕು.
ನೋಡು.
ಹ್ಞೂ ನಮಗೂ ಹಂಗೆ ಮಾಡ್ತಾನ ಅವನು.
ಹಾ ಹಾ ಹಾ, ಸಾಕು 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 ಸಾಕು. ನಾನೇ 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 ಬಂದೆ ನಾನೇ.
ಚಿನ್ನಿ ಬಂದು ಎರಡು ದೋಸೆ ತಿಂದಳು, ಹಾಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಕೂಡ ಕುಡಿದು ಈಗ ಊರ ಕಡೆ ಪಯಣ. ನಾವು ಹೊರಟಾಗೆ ಲೇಟಾಗಿ ಹೋಗಿತ್ತು. ಈಗ ಹೋದರೆ ಅವಳಿಗೆ ಜೀನ್ಸ್ ಬೇಕು ಅಂತ ಹೇಳಿದ್ಲಲ್ಲ, ನಾವು ಯಾವಾಗಲೂ ಹೋದರೆ ಮ್ಯಾಕ್ಸಲ್ಲಿ ತೊಗೊತೀವಿ, ಇಲ್ಲ ಸ್ಪಾರಲ್ಲಿ ತೊಗೊತೀವಿ. ಹೇಗಿದ್ರು ಇಲ್ಲಿ ಟ್ರೆಂಡ್ಸ್ ಇತ್ತಲ್ವ, ಇಲ್ಲೇ ಕೊಡ್ಸೋಣ ಅಂತ. ಅವಳೇನಂದ್ಲು ಅಂದರೆ ಆನ್ಲೈನಲ್ಲಿ ತರಿಸ್ತೀನಿ ಅಂತ ಹೇಳಿದ್ರು. ಅವ್ರ ಡ್ಯಾಡಿ ಬೇಡ, ನೋಡಿನೇ ತಗೋ ಅಂತ ಹೇಳಿ ಇಲ್ಲಿಗೆ ಕರ್ಕೊಂಡು ಬಂದ್ವಿ. ಅವಳಿಗೆ ಬ್ಲ್ಯಾಕ್ ಕಲರ್ದು ಜೀನ್ಸ್ ಎರಡು ಹಾಳಾಗಿದೆ. ಹಾಳಾಗಿದೆ ಅಂದರೆ ಅಲ್ಲಿ ವಾಷಿಂಗ್ ಮಷಿನಲ್ಲಿ ಹಾಕ್ತಾರಲ್ವ, ಅದು ಅದರಲ್ಲೇನೋ ಕೊಳೆ ಇರುತ್ತಂತೆ ವಾಷಿಂಗ್ ಮಷಿನಲ್ಲಿ, ಅದನ್ನು ಕ್ಲೀನ್ ಮಾಡಿಸ್ಬೇಕಂತ, ಅದನ್ನು ಕ್ಲೀನ್ ಮಾಡಿಸಿಲ್ಲ. ಹಾಗಾಗಿ ಎಲ್ಲರ ಬಟ್ಟೆನೂ ಹಾಳಾಗ್ತಾ ಇದೆಯಂತೆ. ಹಾಗಾಗಿ ಇವರೆಲ್ಲ ಕೈಯಲ್ಲೇ ವಾಶ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾಯಿದ್ರು. ಆಮೇಲೆ ಯಾರೋ ರಿಪೇರಿಯವ್ರನ್ನ ಕರೆಸಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿದ್ರಂತೆ. ಹಾಗಾಗಿ ಒಂದು ಒಂದು ಜೀನ್ಸ್ಗಳು ಕೂಡ ಚೆನ್ನಾಗೇ ಇಲ್ಲ, ಎಲ್ಲ ಬಟ್ಟೆದು ಆ ಪುಡಿ ಪುಡಿ ಥರ ಬಂದು ಮೇಲೆ ಕೂರ್ತಾ ಇದೆ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಹಾಳಾಗಿದೆ ಅಂತ ಇದ್ಲು. ಹಾಗಾಗಿ ಅವಳಿಗೆ ಬ್ಲ್ಯಾಕ್ ಕಲರ್ದು ಜೀನ್ಸು ಬೇಕಿತ್ತು. ಆದರೆ ಇಲ್ಲಿ ಏನಂದರೆ ಯಾರು ನಮಗೆ ತೋರ್ಸೋರು ಸರಿಯಾಗಿ ತೋರಿಸ್ತಾನೆ ಇರಲಿಲ್ಲ. ನಾವೇ ಹುಡ್ಕೋಬೇಕು, ನಾವೇ ತೊಗೋಬೇಕು, ನಾವೇ ಮಾಡಬೇಕಾಗಿತ್ತು. ಹಾಗಾಗಿ ಅವ್ರ ಡ್ಯಾಡಿ ಹೇಳಿದ್ರು, ಒಂದು ತಗೋ ಸಾಕು, ನೆಕ್ಸ್ಟ್ ಸಲ ಬಂದಾಗ ಶಿವಮೊಗ್ಗದಲ್ಲಿ ನಿನಗೆ ಬೇರೆ ಕೊಡಿಸ್ತೀನಿ ಅಂತ ಹೇಳಿದ್ರು. ನಮ್ಗೆ ಯಾಕೋ ಅಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ. ಅದೇನೋ ಬ್ಯಾಗಿ ಪ್ಯಾಂಟ್ ಅಂತಾರಲ್ಲ, ನನಗೇನು ಅದು ಅಷ್ಟು ಇಷ್ಟ ಆಗಲಿಲ್ಲ, ಇದಿಷ್ಟ ಆಗಲಿಲ್ಲ, ನಾ ತೊಗೋಬೇಡ ಅಂತ ಹೇಳಿದೆ. ಫಸ್ಟ್ ನೋಡಿದ್ವಿ ಅಲ್ಲ, ಅದನ್ನು ತೊಗೊಂಡು ಒಂದು ಸ್ಕರ್ಟ್ ತೊಗೊಂಡ್ಲು, ಹಾಗೆ ಒಂದು ಟೀ ಶರ್ಟ್.
ಟೈಮ್ ಎಷ್ಟು ಗೊತ್ತಾ? ಎರಡೂವರೆ. ನಂಗೆ ಹಶು ಅಂದರೆ ಹಶು ಆಗ್ತಾ ಇದೆ. ಬೆಳಗ್ಗೆ ತಿಂದಿದ್ದು ನಾವು ಎಂಟೂವರೆಗೆ ತಿಂಡಿ ತಿಂದಿದ್ದು. ಶ್ರೇಯದು ಒಂದೇ ರಗಳೆ, ಬೈಕ್ ತಗೊಂಡು ತೋ ಸಾರಿ ಸೈಕಲ್ ತೊಗೊಂಬರ್ರಿ ಅಂತ, ಓಮಿನಿ ತಗೊಂಡು ಸೈಕಲ್ ತಗೊಬರ್ರಿ ಅಂತ ರಗಳೇ ರಗಳೆ. ನಮ್ಮ ಮನೆಯವರು ನನಗೆ ವಾಪಸ್ ಹೊಡ್ಕೊಂಡು ಹೋಗೋಕ್ಕಾಗಲ್ಲ ಒಬ್ಬನಿಗೆ ಓಮಿನಿ ತಂದ್ರೆ ಅಂತೇಳಿ ಈ ಕಾರ್ ತಗೊಂಡು ಬಂದ್ವಿ ನಾವು. ಮತ್ತೆ ಅಲ್ಲೂ ಒಂದು ಸೈಕಲ್ ಇದೆ, ಅದಲ್ಲದೆ ಈ ಗೇರ್ ಸೈಕಲ್ಲು ಬೇಕಂತ. ಅಲ್ಲಿ ಎಲ್ಲಾರ ಹತ್ರನೂ ಗೇರ್ ಸೈಕಲ್ ಇದೆ. ಹಾಗಾಗಿ ಇವನಿಗೂ ಆ ಗೇರ್ ಸೈಕಲ್ ಹೊಡಿಯೋ ಹುಚ್ಚು. ಅಳು ಅಂದ್ರಳು, ನಾನು ಊಟ ಮಾಡಲ್ಲ, ನಾನೇನು ತಿನ್ನಲ್ಲ ಅಂತ. ಅದಕ್ಕೆ ಡ್ಯಾಡಿ ಏನ್ ಬೇಕು ಮಗ ಅಂದ್ರು. ಆಮೇಲೆ ಲೇಸು ಬಿಂಗೋ ಏನೇನೋ ಒಂದಷ್ಟು ಹೇಳ್ದ. ಅದನ್ನೇ ಅವ್ರ ಡ್ಯಾಡಿ ಏನು ಅಂಗಡಿನೇ ಕೊಳ್ಳಕ್ ಹೋಗಿದಾರ ಏನೋ ಗೊತ್ತಿಲ್ಲ, ತೊಗೊಂಬಂದು ಡಿಕ್ಕಿಗೆ ಹಾಕ್ತಾ ಇದಾರೆ. ನಂಗೆ ಹಶು ಅಂದ್ರೆ ಹಶುವಾಗಿದೆ. ನಾನು ಅಮ್ಮಂಗೆ ಅಡುಗೆ ಮಾಡೋದು ಬೇಡ ಅಂದಿದ್ರೆ ನಾನು ಇಲ್ಲೇ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗ್ಬೋದಿತ್ತು ಅಂತ ಅನ್ಕೊಂಡ್ವಿ. ನಮಗೂ ಗೊತ್ತಿಲ್ಲ ಇಷ್ಟು ಲೇಟ್ ಆಗುತ್ತೆ ಅಂತೇಳಿ. ಇವಳಿಗೆ ಮತ್ತೆ ಜೀನ್ಸ್ ಎಲ್ಲ ಇರಲಿಲ್ಲ ಅಂದ್ಲಲ್ಲ, ಮತ್ತೆ ಅವಳಿಗೆ ಅತ್ಲಾಗ ಇಲ್ಲೇ ಕೊಡ್ಸ್ಬಿಡೋಣ ಅಂತ, ಶಿವಮೊಗ್ಗ ಹೋಗೋಕ್ಕೂ ಆಗೋದಿಲ್ಲ, ಹಾಗಾಗಿ ಕೊಡ್ಸ್ಬಿಡೋಣ ಅಂತ ಒಂದು ತೊಗೊಂಡ್ಲು, ಒಂದು ಟಾಪ್ ತೊಗೊಂಡ್ಲು, ಒಂದು ಸ್ಕರ್ಟ್ ತೊಗೊಂಡ್ಲು ಅಷ್ಟೇ, ಮತ್ತೇನೂ ಇಲ್ಲ. ಕಲೆಕ್ಷನ್ ಚೆನ್ನಾಗಿರುತ್ತೆ ಇಲ್ಲಿ ಅಲ್ಲನೇ, ಶಿವಮೊಗ್ಗಕ್ಕಿಂತನೂ ಕಲೆಕ್ಷನ್ ಬೇರೆ ಬೇರೆ ಥರ ಇದೆ ಒಂಥರ.
ಹ್ಮ್
ನಮ್ಮ ಶಿವಮೊಗ್ಗದೇ ನಂಗೆ ಯಾಕೋ ನಂಗೆ ಇಷ್ಟನೇ ಆಗೋದಿಲ್ಲ ಟ್ರೆಂಡ್ಸು.
ಶಿವಮೊಗ್ಗ ಒಂದೇ ತರ.
ನಾನು ಯಾವಾಗ ಹೋದಾಗೂ ಅದಕ್ಕೆ ಕಾರ್ಕಳ ಟ್ರೆಂಡ್ಸ್ ನಂಗೆ ತುಂಬಾನೇ ಇಷ್ಟ ಆಗ್ತಿತ್ತು. ಅವ್ರು ಯಾಕೋ ಈಗ ಫೋನ್ ಮಾಡ್ದೆ ಬಿಟ್ಬಿಟ್ಟಿದ್ದಾರೆ, ಇಲ್ಲಾಂದ್ರೆ ಎವ್ರಿ ಮಂತು.
ಇನ್ನು ಬ್ರಹ್ಮಾವರ ಹೋದ್ರೆ ಅಲ್ಲೇ ಅಲ್ಲ ಕಾರ್ಕಳ.
ಹ್ಞೂ ಬ್ರಹ್ಮಾವರ ಹೋದ್ರೆ ಬೇರೆ ಕಡೆ ಆಗುತ್ತೆ, ಅದು ಉಡುಪಿ.
ಇಲ್ಲ, ಅಲ್ಲಿಂದಾನೇ ಹತ್ರ.
ಹ್ಞೂ ನಮಗೆ ಉಡುಪಿ ಹತ್ರ ಆಗುತ್ತೆ.
ಉಡುಪಿ, ಉಡುಪಿ ಇನ್ನೂ ಚೆನ್ನಾಗಿದೆ.
ಅಲ್ಲಿ ಉಡುಪಿ ಯಾವ ರೋಡು ಏನು ಅಂತ ನಾವೇನೂ ಹೋಗಿಲ್ಲ.
ಇನ್ನು ಉಡುಪಿ
ಇನ್ನು ಟ್ರೈನ್ ಬಿಟ್ಟ ಮೇಲೆ ನಿಧಾನಕ್ಕೆ ನೋಡ್ತೀವಿ ಏನೇನಾಗುತ್ತೆ ಅಂತ. ಹಶುವಾಗಿದೆ, ಈಗ ಮನೆಗೆ ಹೋಗಿ ಫಸ್ಟು ಊಟ ಮಾಡಬೇಕು. ಏನಾದ್ರು ತಿನ್ನಾಕ್ತಾ.
ಮಾವಿನ ನೋಡು
ಹಾಂ, ಎಲ್ಲರೂ ಮಾವಿನ ಹಣ್ಣು, ಮಾವಿನ ಹಣ್ಣಂತೂ ಒಂದು ಬಂದಿದ್ದಾವೆ ಅಂದರೆ ಸಾಗರದಲ್ಲಿ ನಾವು ಪೇಟೆಲ್ಲೇ ತೊಗೊಬಂದ್ವಿ ಎರಡು ಕೆ ಜಿ.
ನೋಡು ಮಮ್ಮಿ, ಈ ಸಲ ಏನಾಗಿಲ್ಲ ಅಲ್ಲ?
ಇಲ್ಲ ಕಮ್ಮಿ ಆಗೈತೆ ಅದು ಮುಖದ್ದು.
ಹ್ಞೂ, ವೈಟ್ ಎಲ್ಲ.
ಶ್ರೇಯುಗ್ ಮೊನ್ನೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ವಿ, ಅವನಿಗೂ ವೈಟ್ ವೈಟ್ ಆಗಿತ್ತಲ್ಲ, ಅದು ಹೊರಗಡೆದೇನೋ ಊಟ ಎಲ್ಲ ಕೊಡಿಸ್ಬೇಡಿ ಅಂತೇಳಿ ಏನೋ ಒಂದು ಮಾತ್ರೆ ಕೊಟ್ಟು ಆಮೇಲೆ ಏನೋ ಹೇಳಿದ್ರು, ಹಾಂ ವರ್ಮ್ಸಿನ ಮಾತ್ರೆ ಕೊಟ್ಟು ಕಳಿಸಿದ್ರು.
ನಂಗೂ ಅದೇ ಡೈಲಾಗ್.
ಈಗ ಕಮ್ಮಿ ಆಗ್ತಾ ಇದೆ ಅವನಿಗೆ. ಅದು ಎಲ್ಲರಿಗೂ ಅಷ್ಟೇ, ಆ ಏಜಲ್ಲಿ ಮಕ್ಳಿಗೆ ಆಗುತ್ತೆ. ರೀ ಬರ್ರಿ ಸಾಕು, ನಂಗೆ ಹಶು ಅಂದ್ರೆ ಹಶು ಆಗ್ತಾ ಇದೆ, ಬರ್ರಿ. ಇದೆಯಾ ಅಲ್ಲಿ ನಂದು ಇನ್ನೊಂದು ಮೊಬೈಲು?
ಕಿರ್ಸೆ.
ಚಿನ್ನಿ
ಮತ್ತು ನಮ್ಮ ಪಯಣ ತವರು ಮನೆ ಕಡೆಗೆ ಅಂತ ಹೇಳ್ಬೋದು. ಅಮ್ಮ ಸಾಂಬಾರು ಮಾಡಿದರು, ಹಾಗೆ ಮೊಸರು, ಬೋಂಡ, ಅನ್ನ, ಆಮೇಲೆ ಹುರುಳಿ ಸಾರು ಇತ್ತು ಶ್ರೇಯುಗೆ ಅಂತ ಹೇಳಿ, ಆಮೇಲೆ ಮಜ್ಜಿಗೆನ ಹದ ಮಾಡಿದರು. ನಾವು ಹೋದ ತಕ್ಷಣ ಅಮ್ಮ ಫಸ್ಟ್ ಬೈದಿದ್ದೆ, ಇಷ್ಟು ಲೇಟಾಗ ಬರೋದು ಅಂತೇಳಿ, ಯಾಕಂದರೆ ಮೂರು ಕಾಲಾಗಿತ್ತು ನಾವು ಹೋದಾಗ.
ಊಟ ಆಯಿತು. ಎಂಥ ಸೆಕೆ ಇದೆ ಅಂದರೆ ಕೂರಕ್ಕೆ ಆಗ್ತಾಯಿಲ್ಲ ಒಳಗಡೆ, ಆ ಥರ ಉರ್ದೆ ಬೆಂದೆ ಅಂತಾರಲ್ಲ ಆ ಥರ ಅನ್ನಿಸ್ತಾ ಇದೆ. ಶ್ರೇಯು ಬಂದಿಲ್ಲ, ನಾವು ಇಷ್ಟೊತ್ತಾಯಿತು ಬಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು. ಇಷ್ಟೊತ್ತಾದರೂ ಶ್ರೇಯುಂದು ಏನೂ ಇಲ್ಲ. ನಾನು ಅಡಿಕೆಲೆ ಹಾಕ್ಕೊಂಡಿದ್ದೀನಿ, ಎಲೆ ಇಲ್ಲ, ಬರೀ ಅಡಿಕೆ ಮಾತ್ರ ಹಾಕ್ಕೊಂಡು ಒಂಚೂರು ಒಣ ಕೊಬ್ಬರಿ ಹಾಕ್ಕೊಂಡಿದ್ದೆ. ಬಾ ಒಳಗೆ ಕೂರಕ್ಕಾಗಲ್ಲ. ಅಮ್ಮ ಫ್ಯಾನ್ ಹಾಕೊಂಡು ಮಲಗಿದ್ದಾರೆ, ನಮ್ಮ ಮನೆಯವ್ರು ಹೊರಡ್ತೀನಿ ಅಂತಿದ್ದಾರೆ. ಒಂದು ಹತ್ತು ನಿಮಿಷ ಇರೋಕ್ಕೆ ಕೇಳು, ನನಗೂ ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಗೈತೆ ಅಂತ ಮಲಗಿದ್ದಾರೆ ಅವರು. ಒಯ್ತಿದ್ದಾಳ ಫೋನು, ಇಲ್ಲೇ ಇಟ್ಟೋಗಿದ್ದಾಳೆ. ಚಿನ್ನಿಗಾರ ಹೋಗಿ ಶೈನ್ ಕರ್ಕ ಬ ಅಂತ, ಇಲ್ಲ ಕರೀರಿ, ಇದಾನ ಬಂದಿದ್ದಾನಿರ್ಬೇಕು, ಕರೀರಿ.
ಶ್ರೇಯಸ್
ಬಂದ. ಶೈದು ಥಂಡಿಯಾಗಿ ಧ್ವನಿ ಒಂಥರ ಆಗಿದೆ. ನಾನೆಲ್ಲ ಧ್ವನಿ ಒಡೆದೋಗಿದೆ ಒಡೆದೋಗಿದೆ ಅಂತ ನಾನು ಅನ್ಕೊಳೋದಲ್ಲ, ವಾಯ್ಸೇ ಚೇಂಜ್ ಕೇಳ್ತಾ ಇತ್ತು. ಮುಖ ತೊಳ್ಕೊಳ್ರಿ ಕ್ಲೀನಾಗಿ, ಫುಲ್ ಬೆವ್ರಿ ಬಟ್ಟೆ ಎಲ್ಲ ತೆಗ್ದಿದ್ದಾರೆ, ಮತ್ತೆ ಬೆವ್ರಿ ಹೋಗಿದ್ದಾರೆ. ಶ್ರೇಯು
ಶ್ರೇಯು ಅಂತೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದ, ಯಾಕಂದರೆ ತಂಗಿ ಮಕ್ಕಳು ಎಲ್ಲರೂ ಬಂದಿದ್ದರು, ಅವ್ರ ಜೊತೆಗೆ ಆಟ ಆಡ್ತಾ ಇದ್ದ. ನಮ್ಮ ಮನೆಯವರಂತೂ ಅವನನ್ನು ಕನ್ವರ್ಸ್ತಾ ಇದ್ದರು, ಮಗನ ನೋಡಿದೆ ನಾನು ಹೆಂಗೆ ಹೋಗಲಿ ಹೆಂಗೆ ಹೋಗಲಿ ಅಂತ. ಹಾಗೆ ಕೊನೆಗೆ ಚಿನ್ನಿ ಹೋಗಿದ್ಲು ಕರ್ಕೊಂಬರೋದಕ್ಕೆ ಅಂತ ಈಗ ಬರ್ತಾ ಇದ್ದಾರೆ. ಒಳ್ಳೆ ಮಜಾ ಆಗಿತ್ತು ಮಕ್ಕಳಿಗೆಲ್ಲ. ನೋಡಿ, ರಜಾ ಕೊಟ್ಟಾಗ ಮಕ್ಕಳೆಲ್ಲ ಈ ಥರ ಹಳ್ಳಿಗೆ ಅಜ್ಜ ಅಜ್ಜಿ ಮನೆಗೆ ಹೋಗೋ ಒಂದು ವಾಡಿಕೆ ನಮ್ಮಲ್ಲಿ ಇದೆ.
ಇಲ್ಲಲ್ಲ, ಕಂಪ್ಲೀಟ್ ಆಗಿಲ್ಲಲ್ಲ ನಿಮ್ಮ ಸರ್ಕಲ್.
ಇವಳು
ನಾವು ಪೂಜೆ ಆದಾಗ ಹೋಗಿದ್ದೆ.
ಇವಳು ಕೂಗ ಹೊಡ್ತಾ ಅಂದ್ರೆ
ಅರ್ಥನು ಇವಳ ಚಿಂಟು. ಈಗೆಂತ ಉರಿ ಉರಿ ಬಿಸಿಲು ದೊಡ್ಡ ಮನೆಗೆ ಹೋಗ್ತೀರಾ?
ಇದೇ ಮಜಾ ಹೋಗುತ್ತೆ. ಅದೇ
ಅದು ಕಾಣಿಸ್ತದಷ್ಟೇ, ಇಲ್ಲ.
ಬರೋದಾ?
ಗಾಳಿ ಬರ್ತದೆ.
ಬಾಯ್ ಬಾಯ್.
ಬಾಯ್.